ಈಗ ದಾಳಗಳು ಹೆಂಗೆ ಆರು ಮುಖ ಇತ್ತು, ಕಾಣಿಸ್ತಾ ಇರಲಿಲ್ಲ ನಮಗೆ ಹಿಂದಿನ ಮುಖಗಳು. ಏನಾರು ಬೇಕಾ? ಮತ್ತಲ್ಲೇನೋ ಮಾತಾಡ್ತಿದ್ದೆ. ದಾಳಗಳಲ್ಲಿ ಆರು ಮುಖ ಇರ್ತದೆ, ಕರೆಕ್ಟಾ? ಕಾಣಿಸದೆ ಮೂರು. ಹಿಂಗೆ ಈ ಆಕೃತಿಯಲ್ಲೂ ಬಹಳಷ್ಟು ಬೇರೆ ಬೇರೆ ಇರ್ತವೆ. ಕ್ವಶನ್ ನಂಬರ್ ಒಂದು ಏನ್ ಮಾಡಿದಾನೆ? ಹಿಂಗ್ ಮಾಡಿದಾನೆ.
ತ್ರಿಭುಜ.
ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು ಇದೆ ಪಾಯಿಂಟ್.
ಮೂರಿದೆ
ಇನ್ನೊಂದು, ಇನ್ನೊಂದು. A B C D E, A B C D E ಅಂದ್ರೆ ಒಂದೊಂದು ಪಾಯಿಂಟಿಗೆ ಒಂದೊಂದು ಲೆಟರ್ ಕೊಟ್ಟಿದ್ದಾರೆ.
ಸರ್. ಡಿ ಅಷ್ಟೇ ಇದೆ.
ಎಲ್ಲೈತೆ ಡಿ?
ಡಿ ಅಷ್ಟೇ ಇದೆ ಸರ್, ಇ ಇಲ್ಲ
ಒಂದೇದು ಅದು ಕ್ವಶನ್.
ಸರ್. ಮೇಲೆ ಇ ಇದೆ.
ಅದು ಆಮೇಲೆ ನೋಡೋಣ ಬಿಡಿ. ಹೆಂಗ್ ಬಂದ್ರು ಎಲ್ಲ ಒಂದೇ, ಮಲಯಾಳಂ ಒಳಗಡೆ ಅಲ್ಲಿದ್ದಂಗೆ ಬರಿಬೇಕಂತ ಏನಿಲ್ಲ. ನೋಡಿಲ್ಲ, ಫಸ್ಟ್ ಫಸ್ಟ್ ಬೇಸಿಕ್ ತಿಳ್ಕೊಳ್ರಿ. ನಿನಗೆ ಆ ಕ್ವಶನ್ ತೆಗೆದು ಪ್ರಿಂಟ್ ಮಾಡಿ ಕೊಡಲ್ಲ ನಾನು. ಹೆಂಗ್ ಬೇಕು ಹಂಗೆ ಕಲಿಯೋದು ಕಲಿಯೋದು ನೋಡು. ಫಸ್ಟ್ ಬೇಸಿಕ್ ತಿಳ್ಕೊಳ್ರಿ. ಎಷ್ಟು ಸರಿ ಹೇಳ್ಕೊಟ್ಟಿದ್ದೇನೆ. ಫಸ್ಟ್ ಇದನ್ನ ತಿಳ್ಕೊ, ಇದೇನು ಅಂತ. ಹಿಂಗ ಹಾಕಿ, ಹಿಂಗೆ ಹಿಂಗೆ ಹಾಕಿ, ಎಷ್ಟಾರ ಹಾಕಿ. ಫಸ್ಟ್ ನೀನ್ ಕಂಡಿರ್ಬೇಕಾಗಿರೋದು ಇಲ್ಲಿ, ಇದ್ರ ಮೇಲಲ್ಲ, ಗೊತ್ತಾಯ್ತಾ? ಅವ್ನಿಗೆ ಏನ್ ಕಂಡೀಷನ್ ಅದನ್ನ ನೋಡು. Condition important. ಅವ್ನು ಇದನ್ನ ತೆಗೆದು ನೀವು ಇದನ್ನ ಮಾಡಿದ್ರೆ ಏನ್ ಸಿಗ್ತದೆ, ಇದನ್ನ ತೆಗೆದು ಡಿವೈಡ್ ಬೈ ಮಾಡಿದ್ರೆ ಸಿಗ್ತದೆ ಆನ್ಸರ್. ಹಾ, ಅದನ್ನ ಫಸ್ಟ್ ಕಂಡೀಷನ್ ನೋಡ್ರಿ, ಏನ್ ಮಾಡ್ತಾ ಇದೀವಿ ಅಂತ. ಅವ್ ಏನ್ ಎ ಬಿ ಸಿ ಡಿ ಬರೆಯೋದನ್ನ ದೊಡ್ಡದಲ್ಲ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಬಿಡಿ. ನಾಳೆ ಬಂದನ್ನು ಎಲ್ಲಿಂದ ಸ್ಟಾರ್ಟ್ ಮಾಡ್ದೆ A B C D E ಅಂತ. ಆವಾಗ ಹಿಂಗೆ ಕಟ್ ಮಾಡ್ಕೊಂಡು ಹೀಗೆ ಎಲ್ಲರೂ ಯಾಕೆ ಫೇಲ್ ಆಗ್ತಾರೆ, ಯಾಕೆ ನಿಮಗೆ ಜನರಲ್ ನಾಲೆಜ್ ಇಲ್ಲ ಅಂದ್ರೆ ಈಗಿನ ಜನ್ರೇಷನ್ಗೆ ಅದೇ ಪ್ರಾಬ್ಲಮ್. ಕುದುರೆ ಹತ್ರ ಹಾಗೆ ಬಯಾಟ್ ಮಾಡೋದು, ಹೋಗಿ ಬರೆಯೋದು. ನೂರಕ್ಕೆ ನೂರು ಮಾರ್ಕ್ಸ್ ತೆಗೆದ್ರೆ ಬುದ್ಧಿವಂತರಲ್ಲ, ನೂರಕ್ಕೆ ಮೂವತ್ತೈದರಿಂದ ಐವತ್ತು ತೆಗೆದ್ರೆ ಸಾಕು. ಬಟ್ ಸಾಮಾನ್ಯ ಜ್ಞಾನ ಇರಬೇಕು. ಇಷ್ಟು ತೆಗಿತಾರೆ. ನಿಮ್ಗೆ ಹೇಳಿದ್ನಲ್ಲ, ಹೇಳಿದನ ನೆನಪೈತೆ ಯಾರಿಗಾರ? ಕುಂಬಳಕಾಯಿ ಎಲ್ಲಿ ಬಿಡುತ್ತೆ ಅಂದ್ರೆ ತೆಂಗಿನ ಮರದಾಗ ಅಂದ್ರೆ ಹೂ ಅಂತ. ಕುಂಬಳಕಾಯಿ ತೆಂಗಿನ ತೆಂಗಿನ ಮರದಾಗ ಬೆಳೀತದ? ಹಾ, ನೀವು ಇಂಟರ್ನ್ಯಾಷನಲ್ ಸ್ಕೂಲ್ ಹುಡುಗಿ ಹೋಗಿ ಕೇಳ್ರಿ, ಅವರಿಗೆ ತೆಂಗಿನಕಾಯಿ ಅಂದ್ರೂ ಗೊತ್ತಿರಲ್ಲ, ಏನು ಗೊತ್ತಿರಲ್ಲ. ಎಲ್ಲ ಎ ಸಿ ರೂಮ್, ಮನೇನು ಎ ಸಿ ರೂಮ್ ಇರ್ತದೆ, ಸ್ಕೂಲು ಎ ಸಿ ರೂಮ್ ಇರ್ತದೆ. ಅವ್ರ ಈ ಥರ ಎಲ್ಲ ಮಣ್ಣಲ್ಲೆಲ್ಲ ಆಟ ಆಡಿರಲ್ಲ. ತೆಂಗಿನಕಾಯಿ ಎಲ್ಲಿರುತ್ತೆ ಅಂದ್ರೆ ಗೊತ್ತಿರಲ್ಲ ಅವ್ರಿಗೆ. ಆರಾಮಾಗಿ ನೀವು ಹೆಂಗ್ ನಂಬಿಸ್ಬೋದು ಅಂದ್ರೆ, ತೆಂಗಿನಕಾಯಿ ಎಷ್ಟು ಇರುತ್ತೆ ತಾನೆ, ಮತ್ತೆ ಅದು ತೆಂಗಿನ ಮರದಲ್ಲಿದ್ದಾಗ ಕುಂಬಳಕಾಯಿ ಅಲ್ಲೇ ಇರ್ಬೇಕು ಅದು ಅಂದ್ರೆ ನಂಬ್ತಾರೆ. ಯಾಕೆಂದ್ರೆ ಈ ಸೈಜ್ ಅಷ್ಟಿದೆ, ಆ ಸೈಜ್ ಇದ್ದಾಗ ಅಲ್ಲಿ ಇರ್ಬೇಕು ಅಂತ. ಅರೆ ಬಳ್ಳಿಯಲ್ಲಿದೆ ಅಂತ ಗೊತ್ತಿರಲ್ಲ ಅವ್ರಿಗೆ. ಅದು ಹಂಡ್ರೆಡ್ ಇಷ್ಟು ತಗೊಳ್ರಿ ಸಾಕು.
ಕಾಮನ್ ಸೆನ್ಸ್ ಇರಲಿ, ಜೀವನ ಮಾಡಕ್ಕೆ ಇದು ಬೇಕು, ಇದು ಬೇಕಾಗಿಲ್ಲ. ಅರೆ ಎಲ್ಲರೂ ಇದರಿಂದ ಓಡ್ತಾ ಇದ್ದಾರೆ, ವೇಸ್ಟ್ ಅದು. ಗೊತ್ತಾಯ್ತಾ? ಅದಕ್ಕೆ ಒಳ್ಳೊಳ್ಳೆ ಸ್ಕೂಲಲ್ಲಿ ಯಾಕೆ ಪರ್ಸೆಂಟೇಜ್ ಮೇಲೆ ಮಾಡ್ತಾರೆ ಅಂದ್ರೆ, ಅವ್ನು ನೈಂಟಿ ಸಿಕ್ಸ್ ತಗೊಂಡಿರ್ತಾನೆ, ಇವನು ಅದ ಅವನಿಗೆ ಅಡ್ಮಿಷನ್ ಕೊಡ್ತಾನೆ, ಅವನೇ ಕಲ್ಸೋದು ಅದ. ನಿಮ್ಮಂತರಿಗೆ ಕಲಿಸ್ಬೇಕು, ಏನು ಗೊತ್ತಿಲ್ಲದೆ ಇರೋರಿಗೆ. ಅವಾಗ ಅವನು ಇಂಟರ್ನ್ಯಾಷನಲ್ ಸ್ಕೂಲು. ಗೊತ್ತಾಯ್ತಾ? ಅದಕ್ಕೆ ಇವೆಲ್ಲ ತಲೆ ಕೆಡಿಸ್ಕೊಬೇಡ್ರಿ. ಇದನ್ನ ಹೆಂಗ್ ಬರ್ತದೆ, ಇದು ಹೆಂಗಿದೆ, ದಾಳ ಅವ್ನು ಹೆಂಗಾದ್ರೂ ಬರೀಲಿ, ಇಲ್ಲಿ ಒನ್ ಟೂ ತ್ರೀ ಬರೀಲಿ. ಎಷ್ಟ್ ಎಷ್ಟ್ ತರ ದಾಳ ಇದೆ ನೋಡಿದಿರಲ್ವ? ಒಂದ್ ಹಿಂಗ್ ಬರೀತಾನೆ, ಇನ್ನೊಂದೇನ್ ಮಾಡ್ತಾನೆ, ಎ ಬಿ ಸಿ ಮಾಡ್ತಾನೆ, ಇನ್ನೊಂದೇನ್ ಮಾಡ್ತಾನೆ. ನೋಡಿದಿರ ದಾಳಗಳು ಬೇರೆ ಬೇರೆ?
ಹಾ ಸರ್.
ಒಂದು ಎರಡು ಮೂರು ಹಿಂಗ್ ಮಾಡ್ತಾನೆ. ಅವಾಗ ನೀವೇನ್ ಮಾಡ್ತೀರಾ? ಒನ್ ಟೂ ತ್ರೀ ಕಲ್ತಿದ್ದೀನಿ ನಾನು, ಇವ್ ನಿಮ್ಗೆ ಕೊಟ್ಬಿಟ್ಟಿದ್ದಾನೆ, ನಾನು ಬರೆಯಲ್ಲ ಅಂತ ಬಿಟ್ಟು ಬಂದ್ಬಿಡ್ತೀರಾ? ಅವ್ನು ಏನ್ ಕೊಟ್ರೆ ನಮಗೇನು? ದಾಳ ಕೊಟ್ರೆ ಆಯ್ತು ಅಷ್ಟೇ. ಅವ್ನಿಗೆ ಪ್ರಶ್ನೆ ದಾಳ ಕೇಳಿ, ಅವ್ನು ಏನ್ ಬೇಕಾದ್ರೂ ಮಾಡ್ಲಿ, ನಮಗೆ ಗೊತ್ತಿರೋ ರೂಲ್ಸ್ ಅಷ್ಟೇ. ಒಂದು ಎರಡು ಮೂರು, ಇದಕ್ಕೆ ಅಪೋಸಿಟ್ ಏನ್ ಬರ್ತದೆ ಅದನ್ನ ಬರೀ. ಅವ್ನು ಏನ್ ಮಿಸ್ ಮಾಡಿದೆ ಕ್ವಶನ್ ಮಾರ್ಕ್ ಇಲ್ಲಿದ್ರೆ ಎರಡು ಅಪೋಸಿಟ್ ಐದಿದ್ರೆ ಐದು ಬರೀ, ಮುಗೀತು ನಿಮ್ ಕೆಲಸ. ಅವ್ನು ಏನಾರ ಮಾಡ್ಲಿ, ಇಲ್ಲಿ ಇಲ್ಲಿ ಎರಡು ಡಾಟ್ ಇರ್ಲಿ, ಸಂಬಂಧ ಇಲ್ಲ ನಿನಗೆ. ಇಲ್ಲಿ ಆರು ಬರುತ್ತಾ, ಆರು ಬರೀ. ಅರ್ಥ ಆಯ್ತಾ? ನಿನಗೆ ಬೇಸಿಕ್ ಕಾನ್ಸೆಪ್ಟ್ ಕ್ಲಿಯರ್ ಇರ್ಬೇಕು. ಅವ್ನು ಹೆಂಗಾದ್ರೂ ಕೊಡ್ಲಿ ಪ್ರಶ್ನೆ, ಅವಾಗ ನಿಮಗೆ ಉತ್ತರ ಮಾಡಕ್ಕೆ ಈಸಿ ಆಗುತ್ತೆ. ಹಿಂಗೆ ಕಲ್ತ್ಕೊಂಡೋದ್ರೆ ಸಮಸ್ಯೆ ಆಗುತ್ತೆ. ಅದಕ್ಕೆ ನಾನು ನಿಮಗೆ ಯಾಕೆ ಬ್ಯಾಟ್ ಮಾಡಬೇಡ್ರಿ, ಪ್ರಾಕ್ಟೀಸ್ ಮಾಡ್ರಿ ಮನೆಯಲ್ಲಿ ಅಂದ್ರೆ, ಹಿಂಗೆಲ್ಲ ಥರ ಪ್ರಶ್ನೆ ಕೊಡ್ತಾರೆ. ಬೇಕು ಅಂತ ಹೆಂಗ್ ಕೊಡ್ತಾರೆ, ಬೇಕು ಅಂತ ಯಾಕೆ ಕೊಡ್ತಾರೆ ಗೊತ್ತಾ ನೀವು ಯಾರಿಗಾದ್ರು? ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಪರ್ಪಸ್ ಆಗಿ ಇಂಥ ಪ್ರಶ್ನೆಗಳು ತಲೆ ಕೆಡುವಂಥ ಪ್ರಶ್ನೆ ಯಾಕೆ ಕೊಡ್ತಾರೆ ಅಂತ ಗೊತ್ತಾ ಯಾರಿಗಾದ್ರು? ನಿಮ್ದಷ್ಟೇ ಅಲ್ಲ, ನಿಮ್ದಾಗ್ಲಿ, ನವೋದಯ ಆಗಲಿ, BANKING ಆಗಲಿ, BESCOM ಆಗಲಿ, RAILWAY ಆಗಲಿ, I S ಆಗಲಿ, I P S ಆಗಲಿ, ಕೆ ಎಸ್ ಆಗಲಿ, ಡಿ ಸಿ ಯಾರು ಮಾಡ್ತಾರೆ ಅವರೆಲ್ಲರಿಗೂ ಇಂಥವೇ ಪ್ರಶ್ನೆ ಬರೋದು. ಯಾಕಂತ ಪ್ರಶ್ನೆ ಉದ್ದೇಶ ಕೊಡ್ತಾರೆ ಅಂದ್ರೆ, ಎಷ್ಟಿದು? ಎಷ್ಟ? ಹತ್ತು ಲಕ್ಷ. ಇಷ್ಟು ಜನ ಎಕ್ಸಾಮ್ ಅಟೆಂಡ್ ಆಗ್ತಾರೆ, ಗೊತ್ತಾಯ್ತಾ? ಪಾಸ್ ಆಗೋದು ಎಷ್ಟು ಜನ ಗೊತ್ತಾ? ಇಷ್ಟೇ. ಯಾಕೆ ಪಾಸ್ ಆಗ್ತಾರೆ ಅಂದ್ರೆ ಹಿಂಗೆ ಒಂದನ್ನೇ ಇಟ್ಕೊಂಡು ಕುದುರೆ ಬಲ ಇಟ್ಕೊಂಡು ಹೋಗ್ತಾರಲ್ಲ ಹಂಗೆ. ಹತ್ತು ಲಕ್ಷದಲ್ಲಿ ಮೂವತ್ತು ಸಾವಿರ ಜನ ಪಾಸ್ ಆಗ್ತಾರೆ. ಇದರಲ್ಲಿ ಫೈನಲ್ ಇಂಟರ್ವ್ಯೂನಲ್ಲಿ ಅವ್ರು ತಗೊಳೋದೇ ಐದು ಸಾವಿರ ಜನಕ್ಕೆ. ಅಂದ್ರೆ ಮೂವತ್ತು ಸಾವಿರದಲ್ಲಿ ಓರಲ್ ಇಂಟರ್ವ್ಯೂ ಅಂತ ಇರ್ತದೆ. ಅಂದ್ರೆ ಎದುರುಗಡೆ ಕುಂತ್ಕೊಂಡು ಪ್ರಶ್ನೆ ಕೇಳ್ತಾರೆ.
ಪ್ರಶ್ನೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾರೆ, ನಿಮಗೆ ಅನಲೈಸ್ ಮಾಡೋಕ್ಕಾಗಲ್ಲ, ಅವ್ರು ಏನು ಕೇಳಿದ್ರು ಅಂತ ಗೆಸ್ ಮಾಡೋಕ್ಕಾಗಲ್ಲ. ಅಂತ ಪ್ರಶ್ನೆನ ಇಪ್ಪತ್ತೈದು ಸಾವಿರ ಜನ ಪಾಸ್ ಆಗಿರೋರು ಮಾಡಲ್ಲ. ಇಷ್ಟೇ ಜನ ವರ್ಷಕ್ಕೆ ಇಷ್ಟು ಜನ ಎಕ್ಸಾಮಿಗೆ ಕುತ್ಕೊಂತಾರೆ, ಇಷ್ಟು ಜನ ಪಾಸ್ ಆಗ್ತಾರೆ, ಕೆಲಸ ಸಿಗೋದು ಮಾತ್ರ ಐದು ಜನ, ಐದು ಸಾವಿರ. ಪೋಸ್ಟ್ ಇರೋದು ಇಷ್ಟು ಇರಲ್ಲ, ಇನ್ನೂ ಕಮ್ಮಿ ಇರ್ತದೆ. ಇದ್ರಲ್ಲಿ ಮತ್ತೆ ಲಂಚ, ಮೆರಿಟು ಎಲ್ಲ ಇರ್ತದೆ. ಯಾರಿಗಾನ ಕೇಳ್ರಿ, ನೀವು exam S L C exam ಈ ವರ್ಷ ಬರುತ್ತಲ್ಲ ರಿಸಲ್ಟು, ಟಿವಿ ನೋಡ್ರಿ, ಎರಡು ದಿನ ನೋಡ್ರಿ ಕ್ಲೀನಾಗಿ. ಅವ್ರು ಹೇಳ್ತಾರೆ ಎಷ್ಟು ಲಕ್ಷ ಜನ ಪೂರ್ತಿ ಕರ್ನಾಟಕದ ಎಲ್ಲಾ ಶಾಲೆಗಳಿಂದ, ಪ್ರೈವೇಟ್ ಅಷ್ಟೇ ಅಲ್ಲ ಗೌರ್ಮೆಂಟ್ ಶಾಲೆಯಿಂದನೂ ಎಲ್ಲಾ ಶಾಲೆಯಿಂದ ಎಷ್ಟು ಜನ ಮಕ್ಕಳು ಎಕ್ಸಾಮಿಗೆ ಕುತ್ಕೊಂಡಿದ್ರು, ಎಷ್ಟು ಜನ ಪಾಸ್ ಆಗಿದ್ದಾರೆ, ಅದರಲ್ಲಿ ಎಷ್ಟು ಜನ ಯಾರು ಫಸ್ಟ್ ಬಂದಿದ್ದಾರೆ, ಯಾರು ಸೆಕೆಂಡ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಅವಾಗಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಜನ ಫೇಲ್ ಆಗಿದ್ದಾರೆ ಅಂತ ಹೇಳಿ. ಇಲ್ಲ ನೀವು ಫ್ರೀ ಇದ್ರೆ ಗ್ರಂಥಾಲಯ ಗೊತ್ತಾ ಯಾರಿಗಾದ್ರು?
ಹಾ ಸರ್.
ಏನಂಗಂದ್ರೆ ಹಾ ಗೊತ್ತಾಯ್ತಾ?
ಲೈಬ್ರರಿ.
ಅಲ್ಲಿ ಪೇಪರ್ ಬರುತ್ತೆ, ಅವತ್ತು ಹೋಗಿ ಪೇಪರ್ ಫುಲ್ ನೋಡಿ ಗೊತ್ತಾಗುತ್ತೆ, ಫ್ರೀಯಾಗಿ ಸಿಗುತ್ತೆ, ದುಡ್ಡು ಕೊಡಂಗಿಲ್ಲ, ಗೊತ್ತಾಯ್ತಾನ? ಹಾ, ಆ ಅಭ್ಯಾಸ ತಿಳ್ಕೊಳ್ರಿ, ಕೆಲಸ ಬರ್ತಿರೋ ಮೊಬೈಲ್ ಇಡಬೇಡ್ರಿ. ಹಂಗೆ ಇದಕ್ಕೂ ಬೇರೆ ಥರ ರೂಲ್ಸ್ ಇದೆ ನೋಡಿ. ನೀವು ಒಂದು ಕೇಳಿದ್ರೆ ನಾನು ಇಪ್ಪತ್ತು ಹೇಳ್ತೇನೆ. ಅದಕ್ಕೆ ನಾನು ಡೈವರ್ಟ್ ಆಗ್ಬಿಟ್ರೆ ನನ್ನ ಐಡಿಯಾ ಎಲ್ಲ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ಬಿಡ್ತೀನಿ. ಇವೆಲ್ಲ ನಾನು ತಿಳ್ಕೊಂಡಿರೋ ವಿಷಯಗಳು. ಹಂಗಾಗಿ ಇವೆಲ್ಲ ಬೇಸಿಕ್ಸ್ನ ಕ್ಲೀನಾಗಿ ತಿಳ್ಕೊಳ್ಳಿ ಫಸ್ಟ್. ಇದಕ್ಕೆ ಹೆಂಗೆ ಆರು ಮಕ್ಕ ಇದೆಯೋ ಹಂಗೆ ಇದಕ್ಕೆ ಬೇರೆ ಬೇರೆ ತರ ಇದೆ. ಹಂಗಂತ ನಾವು ಎಣಿಸ್ಕೊಂತ ಕುತ್ಕೊಳಕ್ಕಾಗಲ್ಲ, ಏನೋ ಒಂದು ಲಾಜಿಕ್ ಮಾಡಿ ಇದನ್ನ ಕಂಡುಹಿಡಿಬೋದು ನಾವು. ಹೆಂಗೆ ಅಂದ್ರೆ ಒಂದು ಎರಡು ಮೂರು, ಇದನ್ನು ಟೋಟಲ್ ಮಾಡಿ ಅಷ್ಟೇ. ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಇದು ಎಷ್ಟಾಯ್ತು ಅಷ್ಟೇ. ನಾವ್ ಇದನ್ನೇ ಮಾಡಿದ್ದು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಎಷ್ಟಾಯ್ತು? ತಲೆ ಮೇಲೆ ಯಾವನು ಮೂರು ಎರಡು ಐದು ಒಂದು ಆರಲ್ಲೇನಾ? ಒಂದು ಎರಡು ಮೂರಿಲ್ಲೇನೋ ಇಲ್ಲಿ? ಕರೆಕ್ಟ್ ತಾನೇ? ಇಲ್ಲಿ ಮೂರಿದೆ, ಇಲ್ಲೂ ಮೂರಿದೆ, ಒಂದು ಎರಡು ಮೂರು, ಎ ಬಿ ಸಿ ಮೂರೇ ತಾನೇ ಇರೋದು. ಇದಕ್ಕೆ ಅಭಿಮುಖವಾಗಿ ಅಂದ್ರೆ ವಿರುದ್ಧವಾಗಿ ಮೂರಿದೆ. ಅದನ್ನ ನಾವೇನ್ ಮಾಡ್ತೀವಿ, ಅದನ್ನ ಟೋಟಲ್ ಮಾಡ್ತೀವಿ ಅಷ್ಟೇ. ಮೂರು ಎರಡು ಐದು ಒಂದು ಆರು, ಇದೇ ಫಾರ್ಮುಲಾ ಇಲ್ಲಿ ಅಪ್ಲೈ ಆಗುತ್ತೆ ಅಷ್ಟೇ. ಏನ್ ಭಾರಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಏನ್ ತಲೆ ಇಲ್ಲ ಇಲ್ಲಿ. ಇದನ್ನ ನಾವು ದಾಳವನ್ನ ಆರು ಮಕ್ಕ ಹೆಂಗೆ ನಾವು ಇದೆ ಅಂತ ನೋಡಿರ್ತೀವಿ, ಇದ್ರ ಹಿಂದ್ಗಡೆ ನಮ್ಮ ಮೂರಿದೆ ಕಾಣಿಸಲ್ಲ, ಇದ್ರ ಮುಂದೆ ಹಿಂದೆ ಹೆಂಗೆ ಮೂರು ಕಾಣಿಸ್ತಾ ಇಲ್ಲಲ್ಲ ಹಂಗೆ ಇಲ್ಲೂ ಕಾಣಿಸಲ್ಲ ಅಷ್ಟೇ. ಕ್ಲಿಯರ್ ಆಯ್ತಾ? ಸರಿ, ಬರ್ಕೊಡ್ರಿ.